ದಿವಂಗತ ನಟ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬವನ್ನು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ತಾಲೂಕಿನ ಕೇತೇನಹಳ್ಳಿ ಯುವ ಪಡೆಯಿಂದ ಅಪ್ಪು ಹುಟ್ಟುಹಬ್ಬವನ್ನು ಟೀಚರ್ ಅಶೋಕ್ರನ್ನು ಕರೆಸಿ ಸನ್ಮಾನ ಮಾಡುವುದರ ಮೂಲಕ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು.
ವ್ಯಕ್ತಿ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಕೇಂದ್ರಗಳಲ್ಲಿ ಇಷ್ಟು ಮುಗ್ಧರಾಗಿರ್ಬೇಕಾದ್ರೆ ಇಲ್ಲಿನ ಗಾಳಿ, ನೀರು, ಜಲ, ನೀರು ಎಲ್ಲ ನಮಗೆಲ್ಲ ಭಗವಂತ ಚೆನ್ನಾಗಿ ಕೊಟ್ಟಿದ್ದಾನೆ. ಅದಕ್ಕಾಗಿ ನಾವೆಲ್ಲ ಆರೋಗ್ಯವಾಗಿದ್ದೀವಿ ಅಂತ ಅವ್ರಿಗೆಲ್ಲ ಗೊತ್ತಿದೆ. ಅದಕ್ಕೋಸ್ಕರ ಕೇಂದ್ರಗಳಲ್ಲಿ ಅವ್ರು ಚೆನ್ನಾಗಿ ಆರೋಗ್ಯವಾಗಿರೋದು. ಆಯುರ್ವೇದ ಇಂಥ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ಅಂಥವರೆಲ್ಲ ಇಲ್ಲಿ ಬರ್ತಾರೆ, ನಮಗೆಲ್ಲ ತಿಳಿದಿರೋರೆಲ್ಲ ತಿಳಿಸ್ಕೊಡ್ತಾರೆ. ನಮ್ಮ ಮಕ್ಕಳು ಬೆಳವಣಿಗೆ ಆಗೋದಕ್ಕೆ ಒಂದು ಅವಕಾಶ ಮಾಡ್ದಂಗೆ ಆಗುತ್ತೆ.
ಅಪ್ಪು ಭಾವಚಿತ್ರಕ್ಕೆ ಹೂಗಳನ್ನು ಸಮರ್ಪಿಸಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಭರ್ಜರಿ ಡ್ಯಾನ್ಸ್ ಹಾಡುಗಳನ್ನು ಹಾಡಿ ಇಡೀ ಗ್ರಾಮವೇ ಹಬ್ಬದ ವಾತಾವರಣದಂತೆ ಕಂಡುಬಂತು. ಅಷ್ಟೇ ಅಲ್ಲದೆ ಗ್ರಾಮದ ಶಾಲೆಯಲ್ಲಿ 25 ವರ್ಷಗಳ ಹಿಂದೆ ಪ್ರಾರಂಭವಾದ ಸರ್ಕಾರಿ ಶಾಲೆಯ ಮೊದಲ ಟೀಚರ್ ಅಶೋಕ್ ರವರನ್ನು ಕರೆಸಿಕೊಂಡು ಗ್ರಾಮದ ಹಿರಿಯರೊಂದಿಗೆ ಸನ್ಮಾನ ಮಾಡಿ ಬಹಳಷ್ಟು ಅರ್ಥಪೂರ್ಣವಾಗಿ ಆಚರಿಸಿದರು. ಚಿಕ್ಕಬಳ್ಳಾಪುರ ತಾಲೂಕು ಗೊಲ್ಲಹಳ್ಳಿ ಪಂಚಾಯಿತಿ ಕೇತೇನಹಳ್ಳಿಯಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ನೆರವೇರಿಸಿದರು. 25 ವರ್ಷಗಳ ಹಿಂದೆ ಪ್ರಾರಂಭವಾದ ಸರ್ಕಾರಿ ಶಾಲೆ ಮೊದಲ ಟೀಚರ್ ಅಶೋಕ್ರನ್ನ ಕರೆಸಿ ಗ್ರಾಮದ ಹಿರಿಯರೊಟ್ಟಿಗೆ ಸನ್ಮಾನ ಮಾಡಿದರು.
ಅನುಭವಗಳನ್ನ ಇಲ್ಲಿ ಮೆಲ್ಕಾಕ್ತೇನೆ. ತುಂಬಾ ಹಿರಿಯರಿದ್ದಾರೆ. ಮೊದಲನೇದಾಗಿ ನನಗೆ ಅನ್ನ ಹಾಕಿದಂತ ಊರು. ನಾನು ನನ್ನ ಉಸಿರಿನವರೆಗೂ ಈ ಊರಿಗೆ ಋಣಿಯಾಗಿರ್ತೇನೆ. ನಾನಿದ್ದಿದ್ದು ಕೇವಲ 2.5 ವರ್ಷ. ಯಾಕೋ ಗೊತ್ತಿಲ್ಲ, ಅಲ್ಲಿಗೆ ಈ ಊರಿನ ಋಣ ಮುಗೀತು ಅಂತ ಭಾವಿಸಿ ಭಾರವಾದ ಹೃದಯದಿಂದ ಈ ಊರನ್ನು ಬಿಟ್ಟು ಹೋದೆ. ಬಟ್ ಆ 2.5 ವರ್ಷದಲ್ಲಿ ಈ ಜನ್ಮಕ್ಕಾಗುವಷ್ಟು ಅನುಭವವನ್ನ ನನಗೆ ಕೇತನಹಳ್ಳಿ ಕೊಟ್ಟಿದೆ. ಮೊದಲನೇದಾಗಿ ನೀವೆಲ್ಲರೂ ಪುಣ್ಯವಂತರು ಅಂತ ಯಾಕೆ ಹೇಳಿದೆ ಅಂದ್ರೆ, ಒಂದು ಉತ್ತಮವಾದಂತಹ ಪರಿಸರದಲ್ಲಿ ನೀವೆಲ್ಲ ಬದುಕ್ತಿದ್ದೀರಾ, ನೀವೆಲ್ಲ ಸುಖಿಗಳು ಅಂತ ಮೊದಲನೇದಾಗಿ ಹೇಳ್ತೇನೆ. ಸಹೃದಯಿಗಳು ಅಂತ ಯಾಕೆ ಹೇಳ್ತೇನೆ ಅಂದ್ರೆ, ಇಲ್ಲಿರುವಂತ ಜನ 28 ವರ್ಷಗಳ ಹಿಂದೆ ಇಲ್ಲಿನ ಪರಿಸರ ಹೆಂಗಿತ್ತು ಅಂದ್ರೆ, ತುಂಬಾ ಒಂದು 50 ವರ್ಷಗಳ ಹಿಂದೆ ಹೇಗಿರ್ತೀವೋ ಹಾಗಿದ್ರು. ನನ್ನ ಮುಕ್ತವಾಗಿ ಮಾತಾಡ್ತೇನೆ, ಯಾರಿಗಾದ್ರೂ ಹರ್ಟ್ ಆದ್ರೆ ದಯವಿಟ್ಟು, ಯಾರಿಗಾದ್ರೂ ನೋವಾದ್ರೆ ಕ್ಷಮೆ ಇರ್ಲಿ.
ಅಪ್ಪು ಭಾವಚಿತ್ರಕ್ಕೆ ಹೂವು ಎರಚಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಅಪ್ಪು ಹಾಡುಗಳಿಗೆ ಯುವ ಪಡೆ ಭರ್ಜರಿ ಡ್ಯಾನ್ಸ್ ಮಾಡಿ ಇಡೀ ಊರಿಗೆ ಊರೇ ನಮ್ಮೂರ ಹಬ್ಬವೆಂದು ಭಾವಿಸುವಂತೆ ಮಾಡಿದರು. ಈ ವೇಳೆ ಮಾತನಾಡಿದ ಶಿಕ್ಷಕ ಅಶೋಕ್, 25 ವರ್ಷಗಳ ಹಿಂದೆ ಈ ಊರಿಗೆ ಸರಿಯಾಗಿ ರಸ್ತೆಯೇ ಇರಲಿಲ್ಲ. ನಡೆದುಕೊಂಡು ಬಂದು ಪಾಠ ಮಾಡಬೇಕಾಗಿತ್ತು. ಅಷ್ಟೊಂದು ಕುಗ್ರಾಮವಾಗಿದ್ದ ಕೇತೇನಹಳ್ಳಿ ಇವತ್ತು ತುಂಬಾ ಬೆಳೆದಿದೆ. ನಾನೇ ನನ್ನ ಕೈಯಾರೆ ಬೆತ್ತದಿಂದ ಒಡೆದ ಏಟು ತಿಂದ ಮಕ್ಕಳೇ ಇವತ್ತು ಇಷ್ಟೊಂದು ದೊಡ್ಡ ಸಮಾರಂಭ ಮಾಡಿದ್ದೀರಿ. ಉನ್ನತ ಮಟ್ಟದ ಶಿಕ್ಷಣ ಪಡೆದಿದ್ದೀರಿ. ಅಪ್ಪು ಮಾದರಿಯಲ್ಲಿ ಪ್ರತಿಯೊಬ್ಬರು ಕೂಡ ಏನಾದರೊಂದು ಸಾಧನೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಆಗ ಮಾತ್ರ ಅವರ ನೆನೆಸಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಕ್ಕೂ ಸಾರ್ಥಕವಾಗುತ್ತದೆ ಎಂದು ಕರೆ ನೀಡಿದರು. ಈ ವೇಳೆ ಗ್ರಾಮದ ಹಿರಿಯರು ಗವಿ ನಾರಾಯಣಪ್ಪ, ರಮೇಶ್, ಅಧ್ಯಕ್ಷರು mega brothers fans association Jayaram, ಶಿಕ್ಷಕರು, ಯುವ ಮುಖಂಡ ಮಂಜುನಾಥ್ ಇತರರು ಹಾಜರಿದ್ದರು.
ನಾನು ಈಗಾಗಲೇ ಹೇಳ್ದೆ, ಹಿರಿಯರನ್ನ ಯಾಕೆ ಈ ಒಂದು ವೇದಿಕೆ ಕರೆಸಿದೀನಿ ಅಂತ ಹೇಳ್ತಾ.